Samsung Galaxy S25 Ultra ಹೆಸರು ಎಷ್ಟು ಖತರ್ನಾಕ್ ಐತು, ಫ್ಯೂಚರ್ಸ್ ಇನ್ನು ಗಿಚ್ಚದಾವ. 22ನೇ ತಾರೀಕು ಜನವರಿ ಅಂದ್ರೆ ನಾಳೆನ ಈ ಸ್ಮಾರ್ಟ್ಫೋನ್ ಲಾಂಚ್ ಆಗಾಕುಂತೈತಿ. ಲಾಂಚ್ಗಿಂತ ಮುಂಚೆಕ ಅಫಿಷಿಯಲ್ ಪ್ರೊಮೋ ಪೋಸ್ಟರ್ ಅಂದ್ರೆ ವೆಬ್ಸೈಟ್ ಮ್ಯಾಗ ಏನೇನು ತೋರಿಸ್ಬೇಕು ಅನ್ನೋದು ಹೊರಗ ಬಂದ್ಬಿಟ್ಟೈತಿ. ಇಲ್ಲೇ ನಮಗೆ ಅಫಿಷಿಯಲಿ ಕನ್ಫರ್ಮ್ ಆಗ್ಬಿಡ್ತೈತಿ ಸ್ಮಾರ್ಟ್ಫೋನ್ ಯಾವ ಥರ ಇರ್ತೈತಿ. ಅದ್ರ ಕೊಟ್ಟಾಗ ಕ್ಯಾಮ್ರಾ ಸೆನ್ಸರ್, ಚಿಪ್ಸೆಟ್ ಅಂದ್ರೆ ಪ್ರೊಸೆಸರ್, ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಪೂರಾ ಡೀಟೇಲ್ ಹೊರಗ ಬಿದ್ಬಿಟ್ಟೈತಿ. ಅಂದ್ರೆ ನಿಮ್ಮ ಮುಂದೆ ನಾನು ಹೇಳೋದ ಐತಿ. ಈಗಷ್ಟೇ ವಿಡಿಯೋ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿ ನೀ ಧಡಲ್ ಅಂತೇಳಿ ರೂಮರ್ಸ್ ಬಂದ ಬಿಡುತ್ತೆ. ಅಂದ್ರ ನಾಳೆ ಇವರ ಎಕ್ಸ್ಕ್ಲೂಸಿವ್ಲಿ ಲಾಂಚ್ ಇವೆಂಟ್ ಒಳಗ ಪ್ರೋ ಸ್ಕೆಲರ್ ಟೆಕ್ನಾಲಜಿ ಇರೋ ಡಿಸ್ಪ್ಲೇ ತೊಗೊಂಬರ್ತೀವಿ ಅಂತೇಳಿ ಅನೌನ್ಸ್ಮೆಂಟ್ ಮಾಡೋರ್ ಅದಾರ. ಅಂದ್ರೆ ಈ ಸ್ಮಾರ್ಟ್ ಫೋನ್ ಒಳಗೆ ಇದ ಸಿಗೋದೈತಿ. ಕೇಳ್ಬೋದ, ಬ್ಯಾರೆ ಸ್ಮಾರ್ಟ್ ಫೋನ್ ಡಿಸ್ಪ್ಲೇಗಿಂತ ಇದ್ರೊಳಗ ಏನ್ ಚಲೋ ಐತಿ? ಪಿಕ್ಚರ್ ಕ್ವಾಲಿಟಿ ಕ್ಲಿಯರ್ ಅಲ್ಲ, ಕ್ಲಿಯರ್ ಅಷ್ಟು ಸಿಗೋದೈತಿ. ಅಷ್ಟ ಅಲ್ದ ಕಲರ್ಸ್ ಎಲ್ಲ ಬ್ರೈಟ್ನೆಸ್ ಗಿಚ್ಚಾಗಿ ಸಿಗೋದೈತಿ. ಒಂದ ಮಾತೊಳಗೆ ನೋಡಕ್ ಹೋದ್ರೆ ಡಿಸ್ಪ್ಲೇ ಆಜು ಬಾಜು ಯಾವುದು ಇಲ್ಲ. Samsung Galaxy S25, S25 Plus WiFi 6 support ಕೊಟ್ಟಾಗ ಬಂತತ್ರ Galaxy S25 Ultra ಒಳಗ ವೈಫೈ 7 ಕೊಟ್ಟಾಗ ಬರೋದೈತಿ. ಅಂದ್ರ ವೈಫೈ ಸ್ಪೀಡ್ ತಿಳ್ಕೊಂಡ್ರಂಗಿಲ್ಲ, ಆ ರೇಂಜ್ ಒಳಗೆ ಸಿಗ್ತೈತಿ. ಅದರ್ಲಿಂತ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ಖತರ್ನಾಕ್ ನಡಿತೈತಿ. ಅಂದ್ರ ಒಂದ್ ಮಾತು ಇಲ್ಲಿ ಕ್ಲಿಯರ್ ಆಗತ್ತೆ, ನಮ್ ಇಂಡಿಯಾ ಒಳಗೆ ಲಾಂಚ್ ಮಾಡಿ ಏನ್ ಉಪಯೋಗ ಇಲ್ಲ ಅನಿಸ್ತೈತಿ. ಇಲ್ಲ ನಟ್ಟಾಗ ನಮ್ಗೆ ವೈಫೈ 5ನ ಓಡಿಸ್ಬೇಕಂದ್ರೆ ದೊಡ್ಡ ತಲೆನೋ ಐತಿ. ವೈಫೈ 6 ಅಲ್ಲಿ, ವೈಫೈ 7 ಅಲ್ಲಿ ಮುಂದಿನ ಜನ ನೋಡಿ ತೊಗೊಳ್ಳೋಣ ಅಂತ. 16 GB variant smart phone exclusively India, China, South Korea, Vietnam ಒಳಗೆ ಅಷ್ಟ ಸಿಗ್ತೈತಿ. 16 GB RAM ಇರೋ ಸ್ಮಾರ್ಟ್ ಫೋನ್ ಜಪಾನ್, UK, US, Canada ಬೇಕಪ್ಪ ಹೊಯ್ಕೋಪ, ಅಲ್ಲೆಲ್ಲ ಬರೀ 12 GB ಅಷ್ಟ ಲಾಂಚ್ ಆಗೋದೈತಿ. ಈ ಮಾರ್ಕೆಟ್ ಒಳಗೆ ಅಷ್ಟ 16 GB RAM ಸಿಗೋದೈತಿ. ನೋಡ್ರಿಪ್ಪ, 12 GB RAM ಎದ್ರಗಿಂತ ಕಡಿಮೆ ಎಲ್ಲ ಭಾಳ ಖತರ್ನಾಕ್ ಪರ್ಫಾರ್ಮೆನ್ಸ್ ಕೊಡ್ತೈತಿ. ಆದ್ರೆ 16 GB ಮಾತ ಬ್ಯಾರೆ. ಯಾರಿಗೆ 16 GB RAM ಬೇಕೋ ಅವರೆಲ್ಲ ಇಂಡಿಯನ್ ಮಾರ್ಕೆಟಿಗೆ ಬಂದು ಪರ್ಚೇಸ್ ಮಾಡ್ರಿಪ್ಪ. ನಮ್ಮ ಇಂಡಿಯಾ ಒಳಗು ಡಾಲರ್ಸ್ ಬರಲಿ, ಡಾಲರ್ಸ್. ಓಕೆ, ಸ್ಲೈಟ್ಲಿ ಹೇಳಕ್ ಕುಂತಾರ, 16 GB RAM variant ಕೊಟ್ಟಾಗ ಸ್ಲೈಟ್ಲಿ ನಮ್ಗೆ AI optimisation ಹೆಚ್ಚು ಸಿಗೋದೈತಿ. S25 Plus ಒಳಗೆ 4900 mAh battery performance ಸಿಗೋದೈತಿ. ಹಿಂದ ಮೂರು ಕ್ಯಾಮ್ರಾ ಸೆನ್ಸರ್ ಕೊಡ್ತಾರೆ. 50 mega pixels primary camera sensor, 12 mega pixels ultra wide angle camera sensor, 10 mega pixels telephoto camera sensor 3x zooming ಕೊಟ್ಟಾಗ. ಮುಂದೆ ಸೆಲ್ಫಿ ಒಳಗು 12 ಮೆಗಾ ಪಿಕ್ಸೆಲ್ಸ್ ಕೊಟ್ಟಿದ್ದೈತಿ. ಇಲ್ಲಿ ನಿಮ್ಗೆ ಕ್ಯಾಮ್ರಾ ಆಪ್ಟಿಮೈಸೇಷನ್ ಭಾಳ ಚಲೋ ಸಿಗೋದೈತಿ. ಇಲ್ಲಿ ಎಲ್ಲದಕ್ಕಿಂತ ಹೆಚ್ಚು ಹುಚ್ಚರ್ಗತೆ ನಾಗ ಅಂತೀನಿ Samsung Galaxy S25 Ultra smart phone. ಇದ್ರೊಳಗೆ ಬ್ಯಾಟ್ರಿ ಪರ್ಫಾರ್ಮೆನ್ಸ್ 6,500-7,000 ಚೈನೀಸ್ ಗತಿ ಹೆಂಗೆ ಕೊಡಾಕುಂತಾರ ತಿಳ್ಕೊಳ್ಳೋ ಮಾತ ಬೇಡ. 5000 mAh battery performance ಕೊಟ್ಟಾಗ ಇವ್ರು ಸ್ಮಾರ್ಟ್ ಫೋನ್ ಲಾಂಚ್ ಮಾಡ್ತಾರೆ. ಬರೀ ಒಂದ ದಿನ ಓಡಿಸ್ರಿ, ಭಾಳ ತೃಪ್ತಿಯಾಗಿ ಓಡಿಸ್ರಿ. ಯಪ್ಪ, ಇಂಥದೈತಿ ನಮ್ಮ ಕಡೆ. ಮುಂದ್ಲಿಂತ್ರ ಸೆಲ್ಫಿ 12 ಮೆಗಾ ಪಿಕ್ಸೆಲ್ಸ್ದ ನಾರ್ಮಲ್ ಅನ್ಸಿದ್ರೆ ಇಲ್ಲಿ ಹುಚ್ಚಿಡ್ಸೋದ ಹಿಂದ್ ಕ್ಯಾಮ್ರಾ ಸೆನ್ಸರ್. ಒಂದಲ್ಲ, ಎರಡಲ್ಲ, ನಾಲ್ಕು ನಾಲ್ಕು ಕ್ಯಾಮ್ರಾ ಸೆನ್ಸರ್ ಕೊಟ್ಟಾರ. 200 ಮೆಗಾ Pixels primary camera sensor, 50 mega pixels ultra wide angle camera sensor, 10 mega pixels 3x zooming ಕೊಟ್ಟಾಗ ಟೆಲಿಫೋಟೋ ಕ್ಯಾಮ್ರಾ ಸೆನ್ಸರ್ಸ್ ಒಂದ್ ಕಡೆ ಆತ, ಇನ್ನೊಂದು telephoto camera sensor 5x optical zooming ಕೊಟ್ಟಾಗ 50 ಮೆಗಾ ಪಿಕ್ಸೆಲ್ಸ್ ಕ್ಯಾಮ್ರಾ ಐತಿ. ಓಕೆ, ನಾಳೆ 12 1 ಗಂಟೆಗೆ ಈ ಥರ ಸ್ಮಾರ್ಟ್ಫೋನ್ ಲಾಂಚ್ ಆಗ ಬಿಡ್ತೈತಿ. ಯಾವ್ಯಾವ ಕಲರ್ಸ್ ಕೊಟ್ಟಾಗ ಏನೇನು ಬರೋದೈತಿ ಎಲ್ಲ ಹೊರಗೆ ಬಂದ ಬಿಡ್ತೈತಿ. ಅದರ ಸಲುವಾಗಿ ಟೆನ್ಷನ್ ತಗೊಳ್ಳೋದು ಬ್ಯಾಡ ಆಗೈತಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಹೊಡೆದ್ ಬೇಕಾಗೈತಿ. ಹಂಗ ಅಂತೇಳಿ ಎಲ್ಲ ನಿಮ್ಮ ತೊಗೊಂಡ್ ಬಂದು ಇಟ್ಟ ಬಿಡೋದೈತಿ. ಅದನ್ನು ಕೇಳಿ ನೀವು ಬೇಕೋ ಬೇಡ ಸ್ಮಾರ್ಟ್ಫೋನ್ ಅನ್ನು ಡಿಸೈಡ್ ಮಾಡಬೇಕಾಗ್ತೈತಿ. ಈ smartphone Vivo X200, Oppo Find X8 Ultra ಏನೇನು ಪುಲ್ಟ್ರಾ ಪುಲ್ಟ್ರಾ ಅದಾವ ಎಲ್ಲಾದ್ರೂ ಕೂಡ ಕಾಂಬಿನೇಷನ್ ಮಾಡಿ ಕಂಪ್ಯಾರಿಸನ್ ಮಾಡಿ ನಿಮ್ಮ ಮುಂದೆ ತೊಗೊಂಬಂದು ಇಟ್ಟ ಇಡ್ತೀನಿ. ಕಣ್ಣ ಮುಚ್ಚಿ ಸಬ್ಸ್ಕ್ರೈಬ್ ಹೊಡ್ರಿಪ್ಪ, ಹೊಡಂಗಿಲ್ಲ. ಇನ್ನೊಮ್ಮೆ ವಿಡಿಯೋ ನೋಡ್ರಿ, ಚಲೋ ಅಂತಂದ್ರೆ ಸಬ್ಸ್ಕ್ರೈಬ್ ಹೊಡ್ರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.